ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಕೂದಲು ತುಂಬಾ ಒರಟಾಗಿರುತ್ತೆ, ತುಂಬಾ ರಫ್ ಆಗಿರುತ್ತೆ. ಏನೇ ಮಾಡಿದ್ರೂ ಕೂಡ ಕೂದಲು ಸ್ಮೂತ್ ಆಗ್ತಾನೇ ಇರಲ್ಲ, ಹಾಗೆಯೇ ಕೂದಲು ಶೈನ್ ಆಗ್ತಾನೇ ಇರಲ್ಲ ಅನ್ನೋರು ಈ ಹೇರ್ ರೆಮಿಡಿನ ನೀವು ಬಳಸ್ತಾ ಬರೋದ್ರಿಂದ ತುಂಬಾ ಚೆನ್ನಾಗಿ ಕೂದಲು ನೈಸ್ ಆಗುತ್ತೆ, ಹಾಗೆ ಕೂದಲು ತುಂಬಾ ಸ್ಮೂತ್ ಕೂಡ ಆಗುತ್ತೆ. ಕೇವಲ ಒಂದೇ ಒಂದು ಸಾರಿ ಈ ಥರ ನೀವು ಮಾಡ್ಕೊಳ್ತಾ ಬರೋದ್ರಿಂದ ನಿಮಗೆ ರಿಸಲ್ಟ್ ಪಟ್ಟಂತ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ತುಂಬಾ ಈಸಿಯಾಗಿರೋ ಹೇರ್ ರೆಮಿಡಿ ಇದು. ನಾನಿಲ್ಲಿ ಮೊದಲನೇದಾಗಿ ಅಗಸೆ ಬೀಜಗಳನ್ನು ತಗೊಂಡಿದ್ದೀನಿ. ಅಗಸೆ ಬೀಜ ಅಥವಾ ಫ್ಲಾಕ್ಸೀಡ್ ಸೀಡ್ಸ್ ಅಂತ ಏನು ಕರೀತಾರಲ್ಲ ಆ ಬೀಜಗಳಿವು. ಇದನ್ನು ನಾನು ಕೇವಲ 1 ಟೀ ಸ್ಪೂನ್ನಷ್ಟು ಹಾಕಿ ಇಡೀ ರಾತ್ರಿ ನಾನು ನೆನೆಯಲು ಬಿಟ್ಟಿದ್ದೆ. ಒಂದು ಬೌಲ್ನಲ್ಲಿ ಬೌಲ್ ತುಂಬಾನು ನೀರು ಹಾಕಿ 1 ಟೀ ಸ್ಪೂನ್ ಆಗುವಷ್ಟು ಅಗಸೆ ಬೀಜಗಳನ್ನ ನೆನೆಸಿಟ್ಟಿರುವಂಥದ್ದಿದು. ಹೀಗೆ ರಾತ್ರಿ ನೆನೆಸಿಟ್ಟು ನಾವು ಬೆಳಗ್ಗೆ ಹೇರ್ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ನಮ್ಮ ಕೂದಲು ಸ್ಮೂತ್ ಆಗುತ್ತೆ, ಹಾಗೆ ಶೈನ್ ಕೂಡ ಆಗುತ್ತೆ ಅಂತ ನಾನು ಕೇವಲ 1 ಟೀ ಸ್ಪೂನ್ ಆಗುವಷ್ಟು ಅಗಸೆ ಬೀಜಗಳನ್ನು ನೆನೆಸಿಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಡೀ ರಾತ್ರಿ ನೆಂದಿರೋದ್ರಿಂದ ಕಾಳುಗಳೆಲ್ಲ ಉಬ್ಕೊಂಡಿದೆ, ಹಾಗೆ ಅಗಸೆ ಬೀಜದಲ್ಲಿರುವಂಥ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ಈ ಅಗಸೆ ಬೀಜ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ. ಈ ಅಗಸೆ ಬೀಜ ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯನೋ ಹಾಗೆ ನಮ್ಮ ಕೂದಲಿಗೂ ಕೂಡ ಅಷ್ಟೇ ಮುಖ್ಯ ಅಂತಲೇ ಹೇಳ್ಬೋದು. ಇನ್ನು ಕೂದಲು ತುಂಬಾ ಉದುರ್ತಾ ಇದೆ, ತುಂಬಾ ಕೂದಲು ಬುಡ ಸಮೇತನೇ ಉದುರ್ತಾನೇ ಇದೆ, ಕೀಳ್ತಾನೇ ಇದೆ ಕೂದಲು ಅನ್ನೋರು ಇದನ್ನು ಬಳಸ್ತಾ ಬರೋದ್ರಿಂದ ಕೂದಲು ಉದುರುವ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಕೋಬೋದು. ನಮ್ಮ ಕೂದಲು ಸೊಂಪಾಗಿ ದಟ್ಟವಾಗಿ ಬೆಳಿಬೇಕು ಅಂತಂದರೆ ನಾವು ಈ ಅಗಸೆ ಬೀಜದ ಎಣ್ಣೆಯನ್ನಾಗಲಿ ಇಲ್ಲ ಅಗಸೆ ಬೀಜದ ಪೇಸ್ಟನ್ನಾಗಲಿ ಹಾಗೆ ನೀರಲ್ಲಿ ಕುದಿಸ್ಕೊಂಡು ಬರೀ ನೀರನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಕೂದಲು ರಫಾಗಿ, ಎಷ್ಟೇ ರಫ್ ಆಗಿರೋ ಕೂದಲು ಕೂಡ ಸ್ಮೂತ್ ಆಗುತ್ತೆ, ಹಾಗೆ ಸಿಲ್ಕ್ ಆ್ಯಂಡ್ ಶೈನಿ ಕೂಡ ಆಗುತ್ತೆ. ಕೂದಲು ಬೆಳವಣಿಗೆಗೆ ತುಂಬಾ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ ಈ ಫ್ಲಾಕ್ಸೀಡ್ ಸೀಡ್ಸು. ಹಾಗೆಯೇ ನಮ್ಮ ಕೂದಲಿಗೆ ಪ್ರಮುಖವಾಗಿ ಬೇಕಾಗಿರುವಂಥ ಒಮೆಗಾ 3 ಕೊಬ್ಬಿನ ಆಮ್ಲಗಳು, ಹಾಗೆ ಪ್ರೋಟೀನ್, ಹಾಗೆ ಪೋಷಕಾಂಶಗಳಿಂದ ಇದು ಸಮೃದ್ಧವಾಗಿರುತ್ತೆ. ಹೀಗಾಗಿ ಕೂದಲು ಉದುರೋದು, ಎಷ್ಟೇ ಕೂದಲು ಉದುರ್ತಾ ಇರಲಿ, ಇದನ್ನು ಬಳಸ್ತಾ ಬರೋದ್ರಿಂದ ಕೂದಲು ಉದುರೋದು ತತ್ಕ್ಷಣವೇ ನಿಲ್ಲುತ್ತೆ ಅಂತಲೇ ಹೇಳ್ಬೋದು. ಕೂದಲು ಉದುರೋದು ಪೂರ್ತಿಯಾಗಿ ಕಡಿಮೆಯಾಗಿ ಕೂದಲು ಬುಡದಿಂದಲೇ ಗಟ್ಟಿಗೊಳಿಸುವ ಶಕ್ತಿ ಈ ಅಗಸೆ ಬೀಜದಲ್ಲಿದೆ ಅಂತಲೇ ಹೇಳ್ಬೋದು. ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಈ ಅಗಸೆ ಬೀಜ. ಕೂದಲು ಡಲ್ ಥರ ಆಗಿದೆ, ಕೂದಲು ಒಂಥರ ರಫ್ ಥರ ಆಗಿದೆ, ಕೂದಲು ಸ್ಮೂತ್ ಇಲ್ಲ, ಒಂದೊಳ್ಳೆ ಶೈನ್ ಇಲ್ಲ ಅನ್ನೋರು ಇದನ್ನು ಬಳಸ್ತಾ ಬರೋದ್ರಿಂದ ಕೂದಲು ಸ್ಮೂತ್ ಆಗುತ್ತೆ, ಹಾಗೆ ಒಂದೊಳ್ಳೆ ಶೈನ್ ಕೂಡ ಬರುತ್ತೆ, ಹೊಳಿತಾ ಇರುತ್ತೆ. ಪಳಪಳ ಅಂತ ಹೊಳಿಬೇಕು ಅಂದರೆ ನಾವು ಈ ಅಗಸೆ ಬೀಜಗಳನ್ನು ಅವಾಗವಾಗ ಪೇಸ್ಟನ್ನು ಮಾಡಿಕೊಳ್ಳೇಬೇಕಾಗುತ್ತೆ. ಅದ್ರ ಜೊತೆಗೇ ನಾನು ಮಜ್ಜಿಗೆಯನ್ನು ಕೂಡ ತೊಗೊಂಡಿದ್ದೀನಿ. ನಮ್ಮ ಕೂದಲು ಸ್ಮೂತ್ ಆಗಿರಬೇಕು ಅಂತಂದರೆ ನಾವು ಮಜ್ಜಿಗೆ ಇರಲಿ ಇಲ್ಲ ಅಂದರೆ ಮೊಸರನ್ನು ನಾವು ಬಳಸಲೇಬೇಕಾಗುತ್ತೆ. ತುಂಬಾ ಕೂದಲು ರಫ್ ಆಗಿದೆ ಅಂದರೆ ನಾವು ಮಜ್ಜಿಗೆ ಬಳಸೋದ್ರಿಂದ ಕೂದಲು ತಕ್ಷಣವೇ ಸ್ಮೂತ್ ಆಗುತ್ತೆ. ಹಾಗೆ ಕೂದಲಿಗೆ ಒಂದೊಳ್ಳೆ ಶೈನ್ ಕೂಡ ಬರುತ್ತೆ. ಹಾಗೆಯೇ ಇನ್ನು ಮುಖ್ಯವಾಗಿ ಹೇಳಬೇಕು ಅಂತಂದರೆ ಹೊಟ್ಟು, ತಲೆ ಹೊಟ್ಟು ತುಂಬಾ ಇರುತ್ತೆ. ಈ ತಲೆ ಹೊಟ್ಟು ಇರೋದ್ರಿಂದ ಕೂದಲು ಬೆಳವಣಿಗೆನೇ ಆಗ್ತಾ ಇರಲ್ಲ, ಬರೀ ಕೂದಲು ಉದುರ್ತಾನೆ ಇರುತ್ತೆ. ತಲೆ ಹೊಟ್ಟಿನ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ನಾವು ಮಜ್ಜಿಗೆಯನ್ನಾಗಲಿ ಇಲ್ಲ ಮೊಸರನ್ನಾಗಲಿ ನಾವು ಯೂಸ್ ಮಾಡಲೇಬೇಕಾಗುತ್ತೆ. ಇದರಿಂದ ತಲೆ ಹೊಟ್ಟಿನ ಸಮಸ್ಯೆಯನ್ನು ನಾವು ಬೇಗನೆ ದೂರ ಮಾಡಿಕೊಂಡು ಕೂದಲನ್ನು ಸಿಲ್ಕ್ ಆ್ಯಂಡ್ ಶೈನಿ ಥರ ನಾವು ಇಟ್ಕೋಬಹುದು. ನಾನಿಲ್ಲಿ ರಾತ್ರಿ ನೆನೆಸಿಟ್ಟಿರುವಂಥ 1 ಟೀ ಸ್ಪೂನ್ ಆಗುವಷ್ಟು ಅಗಸೆ ಬೀಜಗಳು ಹಾಗೆ ಅದರ ನೀರನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಅರ್ಧ ಬೌಲ್ನಷ್ಟು ಮಜ್ಜಿಗೆಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಈ ಅಗಸೆ ಬೀಜಗಳಿರ್ಬೋದು, ಹಾಗೆಯೇ ಮಜ್ಜಿಗೆ ಇರ್ಬೋದು, ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಎಷ್ಟು ತಂಪು ಕೊಡುತ್ತೋ ಹಾಗೆಯೇ ನಮ್ಮ ಕೂದಲಿಗೂ ಕೂಡ ಅಷ್ಟೇ ಒಳ್ಳೆಯದು. ಏಕೆಂದರೆ ಕೂದಲು ಎಷ್ಟೇ ರಫ್ ಆಗಿದ್ರೂ ಕೂದಲನ್ನು ಸ್ಮೂತ್ ಮಾಡುತ್ತೆ. ಹಾಗೆ ಸಿಲ್ಕ್ ಆ್ಯಂಡ್ ಶೈನಿ ಥರ ಮಾಡ್ಕೋಬೇಕು ಅಂತಂದರೆ ನಾವು ಈ ಮಜ್ಜಿಗೆ ಇರ್ಬೋದು, ಹಾಗೆಯೇ ಅಗಸೆ ಬೀಜಗಳಿರ್ಬೋದು, ಇವುಗಳನ್ನು ನಾವು ಬಳಸಲೇಬೇಕಾಗುತ್ತೆ. ನಾನಿಲ್ಲಿ ಅಗಸೆ ಹಾಗೂ ಮಜ್ಜಿಗೆಯನ್ನು ಸ್ವಲ್ಪ ಆ್ಯಡ್ ಮಾಡಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಹಾಗೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಇದನ್ನು ಶೋಧಿಸಿದ್ದೀನಿ. ಇದು ಈ ನೀರೇ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ನೋಡೋಕ್ಕೆ ನೀರು ಥರನೇ ಇರುತ್ತೆ, ಆದರೆ ಇದರಲ್ಲಿ ಅಗಸೆ ಬೀಜದ ರಸ ಆ್ಯಡ್ ಆಗಿದೆ, ಹಾಗೆ ಮಜ್ಜಿಗೆ ಕೂಡ ಇದೆ. ಹಾಗೇನೇ ಇದು ಹಚ್ಕೊಳ್ಳೋಕ್ಕೂ ಕೂಡ ತುಂಬಾ ಈಸಿಯಾಗಿದೆ. ಈ ನೀರನ್ನು ನಾವು ಕಾಟನ್ ಸಹಾಯದಿಂದ ತಲೆಯ ಪೂರ್ತಿ ಬುಡಭಾಗಕ್ಕೆ ನೀಟಾಗಿ ಹಚ್ಕೊಂಡು ಲೈಟಾಗಿ ಒಂದು 5 ನಿಮಿಷ ಮಸಾಜ್ ಮಾಡ್ತಾ ಬರೋದ್ರಿಂದ ತಲೆಯಲ್ಲಿರುವಂಥ ಹೊಟ್ಟೆಲ್ಲ ರಿಮೂವ್ ಆಗುತ್ತೆ. ತುಂಬ ದಿನಗಳಿಂದ ತಲೆ ಹೊಟ್ಟು ಕಾಡ್ತಾನೆ ಇರುತ್ತೆ, ಏನೇ ಮಾಡಿದ್ರೂ ಕೂಡ ತಲೆ ಹೊಟ್ಟು ಹೋಗ್ತಾನೆ ಇಲ್ಲ ಅನ್ನೋರು ಹಾಗೆಯೇ ತಲೆಗೆ ಅಪ್ಲೈ ಮಾಡಿ, ತಲೆಯ ಬುಡಭಾಗಕ್ಕೆ ಅಪ್ಲೈ ಮಾಡಿ ಒಂದು 5 ನಿಮಿಷ ನಾವು ಮಸಾಜ್ ಕೊಡೋದ್ರಿಂದ ತಲೆಯ ಹೊಟ್ಟೆಲ್ಲ ನಿವಾರಣೆ ಆಗುತ್ತೆ. ಹಾಗೆಯೇ 1 ಟೀ ಸ್ಪೂನಷ್ಟು ಆಮ್ಲ ಆಯಿಲು ಇಲ್ಲಾಂದರೆ ಕೊಕೊನಟ್ ಆಯಿಲು, ನೀವು ಯಾವ ಯೂಸ್ ಮಾಡ್ತೀರೋ ಆ ಆಯಿಲನ್ನು ಕೂಡ ಮಿಕ್ಸ್ ಮಾಡಿಕೊಂಡು ತಲೆಯ ಪೂರ್ತಿ ಬುಡಭಾಗಕ್ಕೆ ಹಚ್ಕೊಂಡು ಬುಡಭಾಗದಿಂದ ತುದಿಯವರೆಗೂ ಕೂಡ ಹಚ್ಕೊಂಡು ಕೇವಲ ಒಂದು 10ರಿಂದ 15 ನಿಮಿಷ ಬಿಟ್ಟು ನೀವು ನಿಮ್ಗೆ ಯಾವುದು ಇಷ್ಟನೋ ಆ ಶಾಂಪೂನ ನೀವು ಬಳಸಿ ತಲೆ ಸ್ನಾನ ಮಾಡ್ತಾ ಬರೋದ್ರಿಂದ ಕೂದಲು ತತ್ಕ್ಷಣವೇ ಕೂದಲು ಸ್ಮೂತ್ ಆಗುತ್ತೆ. ಹಾಗೆಯೇ ಸಿಲ್ಕ್ ಆ್ಯಂಡ್ ಶೈನಿ ಥರ ಆಗುತ್ತೆ. ಕೂದಲಿಗೆ ಒಂದೊಳ್ಳೆ ಹೊಳಪು ಬರಬೇಕು, ಒಂದೊಳ್ಳೆ ಕೂದಲಿಗೆ ಮೆರುಗು ಬರಬೇಕು ಅಂತ ಅಂದರೆ ನಾವು ಈ ಅಗಸೆ ಬೀಜಗಳನ್ನು ಬಳಸಲೇಬೇಕಾಗುತ್ತೆ. ಅಗಸೆ ಬೀಜಗಳು ನಮ್ಮ ಆರೋಗ್ಯಕ್ಕೆ ಅಷ್ಟೇ ಅಲ್ಲದೆ ನಮ್ಮ ಕೂದಲಿಗೂ ಕೂಡ ನಾವು ಬಳಸ್ತಾ ಬರೋದ್ರಿಂದ ಕೂದಲು ಗ್ರೋತು ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಒಂದೊಳ್ಳೆ ಹೊಳಪು ಬರುತ್ತೆ ಅಂತಲೇ ಹೇಳ್ಬೋದು. ಈ ಕಾಟನ್ ಸಹಾಯದಿಂದ ನಾವು ತಲೆಯ ಪೂರ್ತಿ ಬುಡಭಾಗದಿಂದ ತುದಿಯವರೆಗೂ ಕೂಡ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೂದಲಿನ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. Thanks for watching. Don't forget like, share, comment and subscribe friends.